ರಾತ್ರಿ ಹೊತ್ತು ತಲೆ ಕೂದಲು ಬಿಚ್ಚಿ ಮಲಗಬೇಕಾ? ಕಟ್ಟಿಕೊಂಡು ಮಲಗಿದ್ರೆ ಮೆದುಳಿಗೆ ಅಪಾಯನಾ? ಸಾಮಾನ್ಯವಾಗಿ ಜನರು ತಮ್ಮ ಕೂದಲನ್ನು ಬಿಚ್ಚಿ ಮಲಗುವುದು ಆರಾಮದಾಯಕವೆಂದು ಭಾವಿಸುತ್ತಾರೆ. ಆದರೆ ಇದು ಎಲ್ಲರಿಗೂ ಕೆಲಸ ಮಾಡುವುದಿಲ್ಲ. ಹಾಗಾಗಿ ನಾವಿಂದು ಕೂದಲು ಬಿಚ್ಚಿ ಮಲಗಬೇಕೋ ಅಥವಾ ಕೂದಲು ಕಟ್ಟಿ ಮಲಗಬೇಕೋ ನಿಮಗೆ ಯಾವ ವಿಧಾನವು ಹೆಚ್ಚು ಪ್ರಯೋಜನಕಾರಿಯಾಗಿದೆ ಎಂಬುದರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ತಿಳಿಸುತ್ತೇವೆ. ರಾತ್ರಿ ಹೊತ್ತು ಮಲಗುವಾಗ ತಲೆ ಕೂದಲ ಬಗ್ಗೆ ಹೇಗೆ ಕಾಳಜಿವಹಿಸಬೇಕು? ಈ ಕುರಿತಂತೆ ಅನೇಕ ಮಂದಿಗೆ ತಿಳಿದಿಲ್ಲ. ಆದರೆ ಬೆಳಗ್ಗೆ ಹೊತ್ತು ಕೂದಲು ಉದುರುವಿಕೆ ಸಮಸ್ಯೆ ಬಗ್ಗೆ ಆತಂಕ ಪಡುತ್ತಾರೆ. ಸಾಮಾನ್ಯವಾಗಿ ಜನರು ತಮ್ಮ ಕೂದಲನ್ನು ಬಿಚ್ಚಿ ಮಲಗುವುದು ಆರಾಮದಾಯಕವೆಂದು ಭಾವಿಸುತ್ತಾರೆ. ಆದರೆ ಇದು ಎಲ್ಲರಿಗೂ ಕೆಲಸ ಮಾಡುವುದಿಲ್ಲ. ಹಾಗಾಗಿ ನಾವಿಂದು ಕೂದಲು ಬಿಚ್ಚಿ ಮಲಗಬೇಕೋ ಅಥವಾ ಕೂದಲು ಕಟ್ಟಿ ಮಲಗಬೇಕೋ ನಿಮಗೆ ಯಾವ ವಿಧಾನವು ಹೆಚ್ಚು ಪ್ರಯೋಜನಕಾರಿಯಾಗಿದೆ ಎಂಬುದರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ತಿಳಿಸುತ್ತೇವೆ. ಕೂದಲು ಬಿಚ್ಚಿ ಮಲಗುವುದರಿಂದ ಆಗುವ ಅನುಕೂಲಗಳು ಮತ್ತು ಅನಾನುಕೂಲಗಳು. ತೆರೆದ ಕೂದಲಿನೊಂದಿಗೆ ಮಲಗುವ ದೊಡ್ಡ ಪ್ರಯೋಜನವೆಂದರೆ ಕೂದಲಿನ ಮೇಲೆ ಯಾವುದೇ ಒತ್ತಡ ಬೀರುವುದಿಲ್ಲ. ಇದು ಕೂದಲು ಒಡೆಯುವ ಅಥವಾ ಉದುರುವ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಅನಾನುಕೂಲಗಳು: ನೀವು ರಾತ್ರಿಯಿಡೀ ಕೂದಲು ಬಿಚ್ಚಿ ಮಲಗುವುದರಿಂದ ನಿಮ್ಮ ಉದ್ದನೆಯ ಕೂದಲು ಸಿಕ್ಕು ಆಗಬಹುದು. ಬೆಳಗ್ಗೆ ಹೊತ್ತು ಸಿಕ್ಕು ಕಟ್ಟಿದ ಕೂದಲನ್ನು ಬಿಡಿಸಲು ಬಹಳ ಸಮಯ ತೆಗೆದುಕೊಳ್ಳಬಹುದು ಮತ್ತು ಕೂದಲು ಒಡೆಯುವಿಕೆ ಕಾರಣವಾಗಬಹುದು. ಹೆಚ್ಚುವರಿಯಾಗಿ ರಾತ್ರಿಯಿಡೀ ಒಣ ಕೂದಲನ್ನು ಉಜ್ಜುವುದು ಫ್ರಿಜ್ ಅನ್ನು ಹೆಚ್ಚಿಸುತ್ತದೆ. ಕೂದಲನ್ನು ಕಟ್ಟಿ ಮಲಗುವುದರಿಂದ ಆಗುವ ಅನುಕೂಲಗಳು ಮತ್ತು ಅನಾನುಕೂಲಗಳು. ಮಲಗುವ ಮುನ್ನ ನಿಮ್ಮ ಕೂದಲನ್ನು ಕಟ್ಟಿಕೊಂಡು ಮಲಗುವುದು ಕೂದಲು ಜಟಿಲವಾಗುವುದನ್ನು ತಡೆಯುತ್ತದೆ. ಕೂದಲನ್ನು ಬೆಳಗ್ಗೆ ಬಾಚಣಿಗೆಯಲ್ಲಿ ಬಾಚಲು ಸುಲಭವಾಗುತ್ತದೆ ಮತ್ತು ಕೂದಲು ಒಡೆಯುವಿಕೆ ಸಮಸ್ಯೆ ಕೂಡ ಕಡಿಮೆಯಾಗುತ್ತದೆ. ರಾತ್ರಿಯಿಡೀ ದಿಂಬನ ಮೇಲೆ ಕೂದಲನ್ನು ಉಜ್ಜುವುದನ್ನು ತಪ್ಪಿಸುವುದರಿಂದ ಒಣ ಕೂದಲಿಗೆ ಇದು ಪ್ರಯೋಜನಕಾರಿಯಾಗಿದೆ. ಕಾನ್ಸ್: ಕೂದಲನ್ನು ತುಂಬಾ ಬಿಗಿಯಾಗಿ ಕಟ್ಟುವುದು ನೆತ್ತಿಯ ಮೇಲೆ ಒತ್ತಡವನ್ನು ಉಂಟು ಮಾಡಬಹುದು. ಇದು ಕೂದಲನ್ನು ದುರ್ಬಲಗೊಳಿಸುತ್ತದೆ. ಅಲ್ಲದೆ, ರಬ್ಬರ್ ಬ್ಯಾಂಡ್ಗಳನ್ನು ಬಳಸುವುದರಿಂದ ಕೂದಲು ಒಡೆಯಬಹುದು. ಯಾವ ವಿಧಾನವು ನಿಮಗೆ ಉತ್ತಮ? ಇದು ನಿಮ್ಮ ಕೂದಲಿನ ಪ್ರಕಾರ ಮತ್ತು ಅಭ್ಯಾಸವನ್ನು ಅವಲಂಬಿಸಿರುತ್ತದೆ. ನಿಮ್ಮ ಕೂದಲು ಉದ್ದ ಮತ್ತು ದಪ್ಪವಾಗಿದ್ದರೆ, ಮಲಗುವ ಮುನ್ನ ಅದನ್ನು ಸಡಿಲವಾದ ರಬ್ಬರ್ ಬ್ಯಾಂಡ್ನಲ್ಲಿ ಕಟ್ಟುವುದು ಪ್ರಯೋಜನಕಾರಿಯಾಗಿದೆ. ಅದೇ ರೀತಿ ನಿಮ್ಮ ಕೂದಲು ಚಿಕ್ಕದಾಗಿದ್ದರೆ ಅಥವಾ ತೆಳ್ಳಗಿದ್ದರೆ, ಅದನ್ನು ಮುಕ್ತವಾಗಿ ಬಿಡಲು ಹೆಚ್ಚು ಆರಾಮದಾಯಕವಾಗಿರುತ್ತದೆ. ಮಲಗುವ ಮುನ್ನ ನೆನಪಿರಬೇಕಾದ ವಿಚಾರಗಳು. ಮಲಗುವ ಮುನ್ನ ನಿಮ್ಮ ಕೂದಲನ್ನು ಬಾಚಿ. ಒದ್ದೆ ಕೂದಲಿನೊಂದಿಗೆ ಎಂದಿಗೂ ಮಲಗಬೇಡಿ. ಮಲಗಲು ರೇಷ್ಮೆ ಅಥವಾ ಸ್ಯಾಟಿನ್ ದಿಂಬುಗಳನ್ನು ಬಳಸಿ. ಇದು ಸಿಕ್ಕುಗಳಿಂದ ಕೂದಲು ಒಡೆಯುವುದನ್ನು ತಡೆಯುತ್ತದೆ. ಇದಲ್ಲದೆ ರಾತ್ರಿ ಮಲಗುವ ಮುನ್ನ ಕೂದಲಿಗೆ ಸ್ವಲ್ಪ ಹೇರ್ ಸೀರಮ್ ಹಚ್ಚಿಕೊಳ್ಳಬಹುದು. ಇದು ಕೂದಲನ್ನು ತೇವಗೊಳಿಸುತ್ತದೆ ಮತ್ತು ಜಟಿಲವಾಗುವುದನ್ನು ತಡೆಯುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.